ಕಲಾ ಆರಾಧಕರಿಗೆ ವಂದಿಸುತ್ತ, ಯಾರ್ಯಾರು ಇದ್ದೀರಿ ಅಂತ ಆಲ್ರೆಡಿ ಅವರು ಹೆಸರುಗಳು ಹೇಳ್ಬಿಟ್ಟಿದ್ದಾರೆ, ಮತ್ತೆ ನಾನು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ವೆಂಕಟೇಶ್ವರ್ ಹೇಳಿದ ಹಾಗೆ, ಯಾಕಂದ್ರೆ ಅದು ಬಂದ್ಬಿಡುತ್ತೆ. ಒಂದು ಮೀಟಿಂಗ್ ಅಂತ ಬಂದಾಗ ಒಂದು 4 ಜನ ಕೂತಿದ್ರೆ ಅವ್ರು ಹೇಳ್ದಾಗೆ ಇವ್ರು ಹೇಳ್ದಾಗೆ ಅದು ಬಂದ್ಬಿಡುತ್ತದೆ, ಏನು ಮಾಡೋಕ್ಕಾಗಲ್ಲ. ಹಾಗೆ ಯೋಗ, ಆಯುರ್ವೇದ, ಆಯಸ್ಸು, ಹಣ ಎಲ್ಲವೂ ಬೇಕು. ನನಗೆ ಅರ್ಜೆಂಟಾಗಿ ಹಣ ಬೇಕು
ಅದಕ್ಕೆ ಕ್ಲಾಸಿಗೆ ಬಂದಿದ್ದೀರ ಬಿಡಿ,
ಬಂದೀನಿ ಕ್ಲಾಸ್ಗೆ, ಅದು ಇವತ್ತೇ ಬೇಕು,
ಕರೆಕ್ಟ್ ಸೆಷನ್ಗೆ ಬಂದಿದ್ದೀರಾ ಬಿಡಿ.
ಈಗಲೇ ಬೇಕು.
ಈಗಲೇ ಬೇಕು.
ರಿಜಿಸ್ಟ್ರೇಷನ್ ಮಾಡ್ಬಿಡಿ, ನಮಗೂ ಈಗಲೇ ಬೇಕು.
ನಮಗೆ ಕೊಟ್ಬಿಟ್ಟು ಅದ್ರಾಗೆ ಮುರಿಕಳಿ, ನಮಗೆ ಕೊಡಿ, ಅದ್ರಲ್ಲಿ ಮುರಿಕಳಿ.
ಅಲ್ಲ, ಅವ್ರು ಹೇಳಿದ್ರು ಆರೋಗ್ಯ, ಹಣ ಮತ್ತೆ ಎಲ್ಲವೂ ಬೇಕು ಅಂತ. ಆರೋಗ್ಯ ಕೊಡಕ್ ನಾನು, ಹಣ ಕೊಡಕ್ ನೀವಿದ್ದೀರಾ. ರಿಜಿಸ್ಟರ್ ಮಾಡ್ಬಿಟ್ಟು ಆಮೇಲೆ ಕೂತ್ಕೊಳ್ಳಿ ಅಲ್ವಾ?
ರಿಜಿಸ್ಟರ್ ಮಾಡ್ಕೊಳಕ್ ನಾನಿದ್ದೀನಿ ಸರ್, ಹಣ ಹೆಂಗ್ ಸಂಪಾದನೆ ಮಾಡೋದು ನಾನು ತೋರಿಸ್ತೀನಿ.
ಹೌದು, ಔಷಧಿ ಒಳಗೆ ಅಲ್ಲ, ಅದೂ ಓಕೆನೆ.
ಆದರೆ ಕರೆಕ್ಟ್, ಆದರೆ ಇದನ್ನೆಲ್ಲ ನಮಗೆ ಮೊದಲೇ ಯಾರೂ ತಿಳಿಸಿಲ್ಲಮ್ಮ.
ಎಸ್,
ಇಲ್ಲ ರಿಜಿಸ್ಟರ್ ಮಾಡ್ಕೋತಾ ಇತ್ತು, ಜೋಬ್ ಖಾಲಿ ಆಗ್ಬಿಟ್ಟಿದೆ, ಏನು ಮಾಡಲಿ ಅದಕ್ಕೆ ಕೇಳಿದೆ.
ಹೌದು ಸರ್.
ಮಾಡೋಣ, ಮುಂದಿನ ದಿನ ಮಾಡೋಣ. ಯಾಕಂದರೆ ಯಾವುದೇ ಮಾಡಬೇಕು ಅಂತ ಪ್ರಚಾರ ಇಲ್ಲ ಅಂದರೆ ಏನೂ ಮಾಡೋಕ್ಕೆ ಸಾಧ್ಯವಿಲ್ಲ. ನಾನೇ ಒಳ್ಳೆ ಉದಾಹರಣೆ. ಯಾಕಂದರೆ ಒಂದೊಂದು ತಿಂಗಳು ಒಂದೊಂದು ಕಾರ್ಯಕ್ರಮ ಹುಚ್ಚು, ಏನೋ ಆಡಬೇಕು, ಆಡಿಸ್ಬೇಕು, ಬರ್ತಾರ, ಒಂದು ಜಾಲಿ ಮಾಡಬೇಕು, ಇಷ್ಟೇ ಇದ್ದಿದ್ದು ವಿನ ಸಂಪಾದನೆ ಮಾಡ್ಬೇಕಂತ ಬರಲೇ ಇಲ್ಲ ಬಿಡಿ. ಮೊನ್ನೆ ನೀವು ಅಲ್ಲಿ ಭೈರವದಲ್ಲಿ ಮಾಡಿದ್ರಿ, ಆ ಸಮಯದಲ್ಲಿ ನಾನು ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ನಾನು ಕೂಲಿಗಳಲ್ಲಿ ಇದ್ದೆ, ಬರೋದೇ ಮಳೆ 10 ಗಂಟೆ ಆಗೋಯ್ತು ಬರೋಷ್ಟರಲ್ಲಿ ಕಾರ್ ಓಡಿಸ್ಕೊಂಡು. ನಮ್ಮ ರತ್ನ ಮೇಡಮ್ ಮಾಡಿದ್ರು, ಬನ್ನಿ ಎಷ್ಟೊತ್ತಾದ್ರು ಬನ್ನಿ ಪರವಾಗಿಲ್ಲ ಅಂದರು, ಬರೋಕ್ಕಾಗಲಿಲ್ಲ. ಅದಾದ್ಮೇಲೆ ದಿಢೀರ್ನೆ ಇಲ್ಲಿ ಕಾರ್ಯಕ್ರಮ ಗೊತ್ತಾಯ್ತು, ಅರೆ ಪರವಾಗಿಲ್ಲ, ಅಲ್ಲಿ ಜನ ಜಾಸ್ತಿ ಬಂದಿರಬೇಕು, ಅವ್ರನ್ನೇ ಇಲ್ಲಿ ಬ್ಲೋ ಮಾಡ್ತಾವ್ರೆ ಅಂತ ಖುಷಿ ಪಟ್ಟೆ. ಆದರೆ ಬೆರಳೆಣಿಕೆ ಎಷ್ಟು ಒಂದು 10 ಜನ ನಾವಿಲ್ಲಿ ಸೇರ್ಕೊಂಡಿದ್ದೀವಿ. ಇದೀಗ ಆಗಬಾರ್ದು, ಜನ ಇರಬೇಕು. ಯಾವುದೇ ಏನಾದರೂ ಜನ ಇಲ್ಲ ಅಂದರೆ ಏನೂ ಪ್ರಯೋಜನ, ಚೇರ್ಗಳು ಕೇಳೋಕ್ಕಾಗಲ್ಲ ಅವು.
ಅಣ್ಣ, ಬಂದಿರೋರು ಲಕ್ಷ್ಮಿ ಮುಂದೆ ದುಡ್ಡು ಇಕ್ಬಿಟ್ಟಿದ್ದಾರೆ.
ಹಾಂ,
ಇಲ್ಲಿಗೆ ಬಂದ್ರೆ ಆ ದುಡ್ಡು ಎಲ್ಲರೂ ಹೊರಗಡೆ ಕೊಂಡೋಯ್ತಾರೆ ಅಂತ ಲಕ್ಷ್ಮಿ ಮುಂದೆನೆ ಕೂತಾರೆ.
ಓಹೋ, ಹೀಗೆ ನನಗೆ ಗೊತ್ತಾಗ್ಲಿಲ್ಲಪ್ಪ.
ಅದಕ್ಕೆ ಮತ್ತೆ 4 ಜನ ಗಂಡ್ಮಕ್ಳು ಮಾತ್ರ ಬಂದಿರೋದು.
ಅಲ್ಲ, ಇಲ್ಲಿ ಲೆಕ್ಕ ಹಾಕೊಂಡ್ರು ಹೆಣ್ಮಕ್ಳೇ ಸಾಂಗೂರು ಅನ್ನೋದು 4 ಜನ, ನಮ್ಗೇನು ಲೆಕ್ಕ ಇಲ್ಲ, ನಿಮ್ದು ಇಲ್ಲ ಬಿಡು, ನೀವು ಹಿಂದೆ ಕಡೆ ಇರ್ತೀರಿ, ನಾವು 4 ಜನ ನೋಡಿ ಹೆಂಗಿದೆ ಕತೆ.
ಹ್ಮ್.
ಆದ್ರೆ ಇವ್ರ ಕೆಲಸ ಮುಂದೆಗಡೆ ಮಾಡ್ತಾವ್ರೆ. ಇನ್ನು ನಾವು ಅವ್ರ ತಲೆ ಮೇಲೆ ಕೈ ಕಟ್ಟಾರೆ, ಕೈ ಕಟ್ಕೊಂಡಾಗ ನಾವು ಮೈ ಕಟ್ಕೊಂಡಿದ್ದೀವಿ, ಇಷ್ಟೇ ಕತೆ, ಏನು ಮಾಡೋಕ್ಕಾಗಲ್ಲ.
ಹೌದು
ಭಾಳ ಭಾಳ ಸೂಕ್ತವಾದ ಒಂದು ವಿಚಾರವನ್ನು ತಗೊಂಡಿದ್ದೀರಿ. ವೆಂಕಟೇಶ್ ಅವರು ನಿಮ್ಮ ಜೊತೆ ಇದ್ಮೇಲೆ ಕೃಷ್ಣ ಜೊತೆಲೇ ಇದ್ದೇ ಇರ್ತಾನೆ, ಯಾಕಂದ್ರೆ ವೆಂಕಟೇಶ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಅರ್ಥ ಆಯ್ತಾ? ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಆದರೆ ಪ್ರಚಾರ ಚೆನ್ನಾಗಿದ್ರೆ ಇಡೀ ಹಾಲ್ ತುಂಬಿದಾಗ ನೀವೇನೇ ಪ್ರವಚನ ಕೊಡಿ, ನೀವೇನೇ ಹೇಳಿ, ಇನ್ನು ಮುಂದೆ ನಾನು ಹಿಂದೂ ಅಂತಲೇ ಮಾತಾಡಿ, ನೀವು ಹಿಂದೆ ಕತೆ ಹೋಗ್ಬೇಡಿ.
ಹೌದು ಸರ್, thank you sir.
ನೀವು ಹೆಂಗ್ ಮಾತಾಡಿದ್ರು ಕನ್ನಡದವರೇ, ನಾನು ಮುಸ್ಲಿಮ್ಸ್ ಆಗಿದ್ದೆ ಅಂತ ಅದು ಮಾಡಿದೆ ಇದು ಮಾಡಿದೆ ಬೇಡ, ನೀವು ಇನ್ನು ಕನ್ನಡದಲ್ಲೇ ಮಾತಾಡಿ ಅಚ್ಚುಕಟ್ಟಾಗಿ ನಾನು ಹಿಂದೂ ಅಂತ ಹೇಳ್ಕೊಳ್ಳಿ.
ಹ್ಞೂ.
ಭಾರತೀಯರೇ.
ನೀವು ಯಾರಾದ್ರೂ ಕೇಳಿದ್ರೆ ಅವಾಗ ಹೇಳಿ, ಹೌದಪ್ಪ ನಾನು ಮುಸ್ಲಿಮ್ಸು, ನಾನು ಆದರೂ ಹಿಂದೂ ಅಲ್ವಾ, ಅವ್ರಿಗೆ ಕ್ವಶನ್ ಹಾಕ್ಬಿಟ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ಇಷ್ಟೇ ಅಲ್ಲಿರೋದು,
ಹಾಂ, ಹೌದು.
Thank you sir.
ಆಯ್ತಾ? ಹಾಗಾಗಿ ಮುಂದೆ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಮುಂಚಿತವಾಗಿ ತಿಳಿಸಿ, 1.5 ತಿಂಗಳು 2 ತಿಂಗಳಾದ್ರು ಇದ್ದಾಗೆ ಇದು ಮಾಡಿದಾಗ ಜನ ಗ್ಯಾದರ್ ಮಾಡ್ಬೋದು. ಯಾಕೆ ನನಗೂ 4-5 ಕಡೆ ಒಳ್ಳೊಳ್ಳೆ ಪ್ಲೇಸ್ಗಳು ಗೊತ್ತಿದೆ. ನಾನು ಮುಂಚೆ ಒಂದು ಹ್ಯಾಂಡ್ ಮಿಲ್ಸ್ ಆಗ್ಬೋದು, ಅಕ್ಕಪಕ್ಕ ಸ್ಕೂಲ್ಗಳಾಗ್ಬೋದು, ಗೊತ್ತಿರೋ ಸ್ನೇಹಿತರಾಗ್ಬೋದು. ಅದು ನಾವು ಪ್ರಚಾರ ಮಾಡಿದಾಗ ಜನ ಬರ್ತಾರೆ. ನೀವು ಏನೇ ಮಾತಾಡಿದ್ರು, ಈಗ ನೀವು ಮಾತಾಡಿದ್ರೆ ನನಗೆ ಖುಷಿ ಆಯಿತು. ಈಗ ಇಬ್ಬರು ಮಾತಾಡಿದ್ರೆ ಇವ್ರು ಏನು ಮಾತಾಡಿದ್ರು ನನಗೆ ಗೊತ್ತಿಲ್ಲ, ಆಮೇಲೆ ಅವರು ಮಾತಾಡಿದ್ರು ಖುಷಿ ಆಯಿತು, ಇಲ್ಲ ಅಂತಲ್ಲ. ಆದರೆ ನೀವು ಇಬ್ಬರು ಮಾತಾಡಿದ್ರಲ್ಲಿ ಅರ್ಥ ಇತ್ತು. ಆಮೇಲೆ ನಿಮ್ದೇನು ಪ್ರಾಡಕ್ಟು, ನಿಮ್ಮ ಪ್ರಾಡಕ್ಟು ಮಾರಾಟ ಮಾರೋ ವಿಷಯವಾಗಿ ನೀವೇನು ಮಾತಾಡಿಲ್ಲ, ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸಿದ್ರಿ.
ಅಷ್ಟೇ
ಇದು ಹಂಗಾಗುತ್ತೆ, ಹೀಗಾಗುತ್ತೆ, ಹೀಗಾಗಿದೆ, ಈಗ ಆಗ್ಬೋದು, ಆಗ್ತಾ ಇದೆ ಅಷ್ಟೇ ಅಲ್ವಾ? ಅದಕ್ಕೆ ಅದು ಆಗ್ತಾ ಇರಲಿ, ಇದು ಆಗ್ತಾ ಇರಲಿ, ಅದ್ರ ಜೊತೆ ಇದು ಆಗ್ತಾ ಇರಲಿ, ಒಳ್ಳೆಯದಾಗಲಿ.
ಹೌದು ಸರ್.
ಇನ್ನು ಹೆಚ್ಚಿಗೆ ನಾನು ಇನ್ನು ಮಾತಾಡೋದಕ್ಕೆ ಏನೂ ಇಲ್ಲ.
ಇಲ್ಲ, ಇನ್ನೊಂದೆರಡು ಸೆಷನ್ ಇದೆ ಮಾತಾಡೋಕ್ಕೆ, ಬಿಡ್ತೀವಿ, ಆವಾಗ ಮಾತಾಡಿರಂತೆ.
ನಾನು ಹೆಚ್ಚಿಗೆ ಸುಮ್ಮನೆ
ಇವಾಗ ಒಂದು ಹಾಡು ಹೇಳಿ.
ಅದಕ್ಕೆ ಅವ್ರು ಹೇಳ್ತಾರೆ ನೋಡಿ, ಹಿಂದೆ ಇಟ್ಟು ಸಾಕಷ್ಟೇ ಬಿಡಿ.
ಇಲ್ಲ, ಇನ್ನೊಂದು ಹಾಡು ಹೇಳಬೇಕು ಪಾಪ ನೀವು.
ಇನ್ನೂ ಇದೆ, ನೀವು ಹಾಡು ಹೇಳಿ, ನೀವು ಹಾಡು.
ಇನ್ನೂ ಇದೆ, ನೀವಿನ್ನೂ ಏನು ಕೇಳಿಸ್ಕೊಳ್ಳಿಲ್ಲ, ಫೀಡ್ಬ್ಯಾಕ್ ಕೊಡಬೇಕು ನಮಗೆ. ಇವಾಗ ಹಾಡು ಹೇಳಿ.
ಹಾಗೆ.
ಹಾಂ, ಹಾಕಿ ಸರ್, ಅವ್ರಿಗೆ ಒಂದು ಒಳ್ಳೆಯ ಸಾಂಗ್.